ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಏನಾದರೂ ತೊಂದರೆ ಇದ್ದರೆ, ಭಾಳ ಟೆನ್ಷನ್ ಆಗ್ತಾ ಇದ್ದರೆ, ಕಾಲೇಜ್ ನಮಗೆ ಸಿಗ್ತದೋ ಇಲ್ವೋ ಅಂತ ಹೇಳಿ ನೀವು ₹300 ಫೋನ್ಪೇ ಮಾಡಿ, ನಾನು ನಿಮಗೆ ಕಾಲ್ ಮಾಡಿ ನಾನೇ ಉತ್ತರಿಸ್ತೀನಿ ಅಂತ ಹೇಳಿದ್ದೆ. ಬಹಳಷ್ಟು ಜನ ಮಾಡ್ತಾ ಇದ್ದೀರಾ. ಕೆಲವರು ಫೋನ್ಪೇ ಮಾಡಿ ಸುಮ್ಮನೆ ಆಗಿಬಿಡ್ತೀರಾ. ದಯವಿಟ್ಟು ನೀವು ಫೋನ್ಪೇ ಮಾಡಿದ್ದನ್ನು ಒಂದು ಸ್ಕ್ರೀನ್ಶಾಟ್ ಹೊಡೆದು ಅದನ್ನು ವಾಟ್ಸಪ್ನಲ್ಲಿ ಹಾಕಿ, ಮತ್ತು ನಿಮ್ಮ ಪ್ರಶ್ನೆ, ನಿಮ್ಮ ಹೆಸರೇನು, ನಿಮ್ಮ ರ್ಯಾಂಕ್ ಎಷ್ಟಿದೆ ಮತ್ತು ಯಾವ ಕೆಟಗರಿ ಮತ್ತು ನಿಮಗೆ ಯಾವ ಪ್ಲೇಸ್ನಲ್ಲಿ ಯಾವ ಕೋರ್ಸ್ ಬೇಕು ಅನ್ನೋದನ್ನು ವಿವರಗಳನ್ನು ನೀವು ವಾಟ್ಸಪ್ನಲ್ಲಿ ಹಾಕಿದರೆ ನನಗೆ ಅನುಕೂಲ ಆಗ್ತದೆ ಮತ್ತು ನನಗೆ ತಿಳಿತದೆ ಇಂಥವ್ರು ಹಿಂಗೆ ಮಾಡಿದ್ದಾರೆ ಅಂತ. ಇಲ್ಲಾಂದರೆ ನನಗೆ ನೀವು ಫೋನ್ಪೇ ಮಾಡಿ ಸುಮ್ಮನೆ ಆಗಿಬಿಟ್ರೆ ನಮಗೆ ಏನೂ ಗೊತ್ತಾಗೋದಿಲ್ಲ ನನಗೆ. ಆದ ಕಾರಣ ನೀವು ದಯವಿಟ್ಟು ಅದು ಫೋನ್ಪೇ ಮಾಡಿದ್ದನ್ನು ವಾಟ್ಸಪ್ನಲ್ಲಿ ಹಾಕಿ. ಅಟ್ಲೀಸ್ಟ್ ನೀವು ಅದನ್ನು ಸ್ಕ್ರೀನ್ಶಾಟ್ ಹಾಕಲಿಲ್ಲ ಅಂದರೂ ನಾನು ಈ ನಂಬರಿಂದ, ಈ ಹೆಸರಿಂದ ನಾನು ಫೋನ್ಪೇ ಮಾಡಿದ್ದೀನಿ. ಕೆಲವೊಬ್ರು ಏನು ಮಾಡಿರ್ತಾರೆ, ಬೇರೆ ಇದರಿಂದ ಫೋನ್ಪೇ ಮಾಡ್ತಾರೆ, ಅಲ್ಲಿ ವಾಟ್ಸಪ್ನಲ್ಲಿ ಬೇರೆ ಇರ್ತದೆ. ಅದನ್ನು ನೀವು ಮೆನ್ಷನ್ ಮಾಡಿ, ನಾನು ನಿಮಗೆ ಕಾಲ್ ಮಾಡ್ತೀನಿ. ನಾನು ಕಾಲ್ ಮಾಡಿ ನಿಮ್ಮ ಎಲ್ಲ ವಿವರಗಳನ್ನು ಇನ್ನೊಮ್ಮೆ ಕೇಳಿ ನಂತರ ದಯವಿಟ್ಟು ಒಂದು 5 ಡೇಸ್ ಟೈಮ್ ಕೊಡಬೇಕು ನೀವು, ಯಾಕಂದರೆ ಭಾಳ ಜನ ಇದನ್ನು ಮಾಡ್ತಾ ಇದ್ದಾರೆ. 5 ಡೇಸ್ ಟೈಮ್ ಕೊಟ್ಟರೆ ನಾನು ನಿಮ್ಮ ಒಂದು ರ್ಯಾಂಕಿಗೆ, ನಿಮ್ಮ ಕ್ಯಾಟಗರಿಗೆ ಸೂಕ್ತವಾದ ಒಂದು ಕಾಲೇಜ್ ಲಿಸ್ಟನ್ನು ನೀಡ್ತೀನಿ. ಮತ್ತು ಬಹಳ ಹೈ ಎಕ್ಸ್ಪೆಕ್ಟೇಷನ್ನ ಇಟ್ಕೋಬೇಡಿ. ಕೆಲವೊಬ್ಬರು ಪದೇ ಪದೇ ಇದು ಬೆಸ್ಟ್ ಕಾಲೇಜಾ, ಅಲ್ಲಿ ಚೆನ್ನಾಗಿ ಟೀಚಿಂಗ್ ಇದೆಯಾ, ಪ್ರಾಕ್ಟಿಕಲ್ಸ್ ಅದು ಚೆನ್ನಾಗಿ ನಡೀತಾವ, ಹೀಗೆಲ್ಲ ಪ್ರಶ್ನೆ ಮಾಡ್ತೀರಾ. ಯಾವ ಕಾಲೇಜನ್ನು ನಾವು ಹೋಗಿ ಅಲ್ಲಿ ನೋಡಿ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿಯ ಒಂದು ಏನು ರ್ಯಾಂಕಿಂಗ್ ಇರ್ತದೆ ಅದರ ಮೇಲಿಂದ ನಾವು ಕೊಡ್ತಾ ಇರ್ತೀವಿ. ಮತ್ತು ಒಂದು ರಫ್ ಆಗಿ ನಾನು ಏನು ಹೇಳೋದಂತಂದರೆ, ಈಗ ಏನು ಟಾಪ್ ಕಾಲೇಜ್ ಇದಾವಲ್ಲ, ಈಗ ಟಾಪ್ 10 ಕಾಲೇಜಲ್ಲಿ ನನಗೆ ಸೀಟ್ ಸಿಗಬೇಕಂದ್ರೆ ನಿಮ್ಮ ರ್ಯಾಂಕಿಂಗು 10,000 ಇರಬೇಕು. ಟಾಪ್ 20ಯಲ್ಲಿ ಇರಬೇಕಂದ್ರೆ 20,000, ಟಾಪ್ 30ಯಲ್ಲಿ ಸಿಗಬೇಕಂದ್ರೆ 30,000. ಹೀಗೆ ಒಂದು ರಫ್ ಆಗಿ ನಾನು ಹೇಳೋದು. ಇದು ಇವನ್ ಜನರಲ್ ಮೆರಿಟ್ ಕ್ಯಾಟಗರಿಗೆ ಆಯಿತು, OBC ಕ್ಯಾಟಗರಿಗೆ ಆಯಿತು. ಮತ್ತು SC ST ಅವರಿಗೆ ಸ್ವಲ್ಪ ಜಾಸ್ತಿ ಬರ್ಬೋದು ಅಷ್ಟೇ. ಆದರೆ ನಿಮ್ಮ ರ್ಯಾಂಕು ಈಗ 50,000 ಅಬೋವ್ ಇದ್ದು ನೀವು ನನಗೆ ಟಾಪ್ ಕಾಲೇಜ್ನಲ್ಲಿ ಸೀಟ್ ಸಿಗ್ತದ, ಈಗ ನೀವು ಲಿಸ್ಟ್ ಕೊಟ್ಟಿದ್ದೀರಲ್ಲ ಇವೆಲ್ಲ ಟಾಪ್ ಕಾಲೇಜೇ, ಹೀಗೆಲ್ಲ ಕೇಳಿದರೆ ಅದು ಅಷ್ಟೊಂದು ಸಮಂಜಸ ಅನಿಸೋದಿಲ್ಲ. ಸಾಕಷ್ಟು ಕಾಲೇಜುಗಳಿವೆ, ಎಲ್ಲವೂ ಚೆನ್ನಾಗಿ ನಾವು ಕೂಡ ಪ್ಲೇಸ್ಮೆಂಟ್ ಮಾಡ್ತೀವಿ ಅಂತವೆ, ಎಲ್ಲ ದೊಡ್ಡ ದೊಡ್ಡ ಕ್ಯಾಂಪಸ್ ಇದೆ. ನಿಮಗೆ ಆ ಕಾಲೇಜುಗಳನ್ನು ನೋಡಿದರೆ ಆಶ್ಚರ್ಯ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಕಾಲೇಜುಗಳು ಕೂಡ ಇವೆ. ಆದರೆ ಅವು ರ್ಯಾಂಕಿಂಗ್ನಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ.
ಆದ ಕಾರಣ ನೀವು ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ ಎಕ್ಸ್ಪೆಕ್ಟೇಷನನ್ನು ಮಾಡಬೇಕು. ಮತ್ತು ಎಲ್ಲರೂ ತುಂಬ ಲಿಮಿಟೇಷನನ್ನು ಇಟ್ಕೋಬಾರ್ದು. ಕೇವಲ ನಾನು CS ಅಷ್ಟೇ ಹಾಕ್ತೀನಿ, ನಾನು ಅಲೈಡ್ ಬ್ರ್ಯಾಂಚ್ ಕೂಡ ಹಾಕೋದಿಲ್ಲ, ನಾನು ಕೇವಲ CS ಮಾತ್ರ ನನಗೆ ಬೇಕು. ಮತ್ತು ಕೆಲವೊಬ್ಬರು ಇದೇ ಊರಲ್ಲಿ ಬೇಕು, ಈಗ ಆ ಊರಲ್ಲಿ ಬಹಳಷ್ಟು ಕಾಲೇಜುಗಳು ಇರೋದಿಲ್ಲ, ಅದೇ ಊರಲ್ಲಿ ಬೇಕು ಅಂತಂದಾಗ ನಿಮಗೆ ಕಾಲೇಜುಗಳ ಸಂಖ್ಯೆ ಸಿಗೋದಿಲ್ಲ. ಹೀಗೆ ತುಂಬ ಲಿಮಿಟೇಷನ್ ಇಟ್ಕೋಬೇಡಿ, ಸ್ವಲ್ಪ ವೈಡಾಗಿ ವಿಚಾರ ಮಾಡಿ. ಕೆಲವು ವಿದ್ಯಾರ್ಥಿಗಳು ಮಾತ್ರ ತುಂಬ ನನಗೆ ಅವರ ಇದು ಚೆನ್ನಾಗಿ ಅನ್ನಿಸ್ತು. ಅವರ ರ್ಯಾಂಕಿಗೆ ತಕ್ಕಂತೆ ಅವರು ಒಂದು ಸಿವಿಲ್ ತೊಗೋತೀನಿ, ಮೆಕ್ಯಾನಿಕಲ್ ತೊಗೋತೀನಿ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ತೆಗೆದುಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ನೀವು ಸಿವಿಲ್ಲು, ಮೆಕ್ಯಾನಿಕಲ್ಲು, ಕೆಮಿಕಲ್ಲು, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ನು ಮತ್ತು ಈ ರೀತಿಯ ಒಂದು ಕೋರ್ಸ್ಗಳನ್ನು ತೆಗೆದುಕೊಂಡಾಗ ಆಟೋಮೊಬೈಲು, ನಿಮಗೆ ಒಳ್ಳೆ ಟಾಪ್ ಕಾಲೇಜ್ನಲ್ಲಿ ನಿಮ್ಮ ರ್ಯಾಂಕ್ ಸ್ವಲ್ಪ ದೂರ ಇದ್ದರೂ ಕೂಡ, ಈವನ್ 50,000, 60,000, 1 ಲ್ಯಾಕ್ವರೆಗೆ ಇದ್ದರೂ ಕೂಡ ನಿಮಗೆ ಟಾಪ್ ಕಾಲೇಜಲ್ಲಿ ಸೀಟು ಸಿಗುವ ಸಾಧ್ಯತೆ ಚೆನ್ನಾಗಿರ್ತದೆ. ಯಾವಾಗ ನೀವು CS, IS ಮತ್ತು ಅಲೈಡ್ ಬ್ರ್ಯಾಂಚ್ಗಳನ್ನು ಬಿಟ್ಟು ಈ ಬೇರೆ ಕೋರ್ಸ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಟಾಪ್ ಕಾಲೇಜುಗಳಲ್ಲಿ ಸೀಟು ಸಿಗುವ ಸಾಧ್ಯತೆ ಚೆನ್ನಾಗಿರ್ತದೆ. ಈಗ ನೀವು ಕೇವಲ ನಾನು CS ಹೋಗ್ತೀನಿ, IS ಹೋಗ್ತೀನಿ, AI ಹೋಗ್ತೀನಿ ಅಂತ ನಿಮ್ಮನ್ನೇ ನೀವು ಲಿಮಿಟೇಷನ್ ಮಾಡಿಕೊಂಡು ನಿಮ್ಮ ರ್ಯಾಂಕು 80,000 ಇದೆ, 90,000 ಇದೆ, ಅಬೋವ್ 1 ಲ್ಯಾಕ್ ಇದೆ, ಆದರೂ ಕೂಡ ನನಗೆ ಟಾಪ್ ಕಾಲೇಜ್ ಬೇಕು ಅಂತಂದರೆ ಅದು ತುಂಬ ಒಂದು ಸಾಧ್ಯವಾಗೋದಿಲ್ಲ ಅಂತ ನಾನು ಹೇಳ್ತೀನಿ. ಯಾವುದೇ ನಿಮ್ಮ ಕ್ಯಾಟಗರಿ ಇರಲಿ, ನಿಮಗೆ ಕೋಟಾ ಇರಲಿ, ಸಿಗೋದು ಸ್ವಲ್ಪ ಕಷ್ಟನೇ. ಆದ ಕಾರಣ ಇದನ್ನು ಒಂದು ನಿಮ್ಮ ಒಂದು ರಿಯಾಲಿಟಿಯನ್ನು ತಿಳಿದುಕೊಳ್ಳಿ, ನಿಮ್ಮ ಎಕ್ಸ್ಪೆಕ್ಟೇಷನನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಇದನ್ನು ಮಾಡ್ತಾ ಇರೋದಂದರೆ, ಈಗ ನಿಮ್ದು ಏನೋ ಒಂದು ರ್ಯಾಂಕ್ ಇರ್ತದೆ, ನೀವು ಲಿಸ್ಟ್ ಹಾಕೋದೇ ಬೇರೆ ಇರ್ತದೆ, ಆವಾಗ ನಿಮಗೆ ಕಾಲೇಜೇ ಅಲಾಟ್ ಆಗೋದಿಲ್ಲ CET through. ಆದ ಕಾರಣ ಹಾಗೆ ಆಗಬಾರ್ದು ಅಂತ ನಿಮಗೆ ಕೆಲವೊಬ್ಬರಿಗೆ ಏನೇನು ಕಾಲೇಜ್ ಇದ್ದಾವೆ, ಯಾವ್ಯಾವ ರ್ಯಾಂಕ್ ಇದೆ, ಏನೂ ಒಂದು ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ. ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ನಾನು ಇದನ್ನು ಮಾಡ್ತಾ ಇದ್ದೀನಿ. ನಾನು ನೀವು ಏನು 300 ರುಪೀಸ್ ಪೇ ಮಾಡಿದಾಗ ನಿಮಗೆ ಕಾಲ್ ಮಾಡಿ ಮಾತಾಡ್ತೀನಿ. ನಿಮ್ಮ ಏನು ನಿಮಗೆ ಯಾವ ಪ್ಲೇಸಲ್ಲಿ ಯಾವ ಕೋರ್ಸ್ ಬೇಕಾಗಿದೆ ಏನು ಅಂತ ಎಲ್ಲ ಕೇಳ್ತೀನಿ. ಮಾತಾಡಿ ನಿಮಗೆ ಲಿಸ್ಟನ್ನು ಮಾಡಿ ಕಳಿಸ್ತೀನಿ. 5 ಡೇಸ್ ಟೈಮ್ ಕೊಡಬೇಕು, ನಾನು ಲಿಸ್ಟ್ ಮಾಡಿ ಕಳಿಸ್ತೀನಿ. ಈಗಾಗಲೇ ಬಹಳಷ್ಟು ಜನ ಪೇ ಮಾಡ್ತಾ ಇದ್ದಾರೆ. ನಾನು ಸದ್ಯದಲ್ಲೇ ಅದನ್ನು ಕೂಡ ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಬಹಳಷ್ಟು ಜನರಿಗೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾರಿಗಾದರೂ ಬೇಕು ಅಂತಂದರೆ ನಿಮ್ಮ ಲಿಮಿಟೇಷನ್ಗಳನ್ನು ಕಡಿಮೆ ಇಟ್ಕೊಳ್ಳಿ. ನಾನು ಅಷ್ಟೇ ನಿಮ್ಮ ಜೊತೆ ಒಂದು ಸಾರಿ ಮಾತಾಡ್ತೀನಿ ಮತ್ತು ಲಿಸ್ಟನ್ನು ಕೊಡ್ತೀನಿ. ಹಾಗೆ ನಾ ಏನಾದರೂ ಫ್ರೀ ಇದ್ದರೆ ನಿಮಗೆ ನಾನೇ ಕಾಲ್ ಮಾಡಿ ಮಾತಾಡ್ತೀನಿ. ಎಲ್ರಿಗೂ ವಿಷಯ ಅರ್ಥ ಆಯಿತು ಅಂದ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.